ಕರಾವಳಿ ಭಾಗದಲ್ಲಿ ಬರೀ ಇಷ್ಟೇ ಅಲ್ಲ, ಕೆಲವು ಟೀಚರ್ಸ್ ದಾರಿ ಎಲ್ಲ ಕೆಲವು ಟೀಚರ್ಸ್ ದಾರಿ ತಪ್ಪಿದ್ದಾರೆ.
ತುಂಬ ಇದೆ, ತುಂಬ ಇದೆ. ಹೌದು,
ಕೆಲವು ಟೀಚರ್ಸು ಅವ್ರನ್ನೆಲ್ಲ ದಾರಿ ಕರ್ಕೊಬರ್ತೀನಿ. ಅಲ್ಲ, ಪಾಠ ಮಾತ್ರ ಹೇಳ್ಕೊಡ್ಬೇಕು, ಅವ್ರು ಆಟ ಆಡೋಂಗಿಲ್ಲ.
ತುಂಬ ಕಂಪ್ಲೇಂಟ್ ಇದೆ,
Teachers have to teach only childrens, not in favour of any party or in favour of in against any party. ಏನು ತಿಪ್ಪರ್ಲಾಗ ಹೊಡೆದ್ರೂ ಅವ್ರು ಯಾವುದೇ ಕಾರಣಕ್ಕೂ ಹೋಗೋದಿಲ್ಲ. And this is a warning, straight warning. I don't care for all those things. ನಾನು ಸಂವಿಧಾನ ಪೀಠಿಕೆ ಎಲ್ಲ ಶಾಲೆಯಲ್ಲೂ ಓದ್ತಕ್ಕಂಥದ್ದು. ಕೆಲವರು ಆಟ ಆಡ್ತಾ ಇದ್ದಾರೆ, ಅವರೆಲ್ಲ ಸಿಕ್ಕಾಕತ್ತಾರೆ. ಈಗ ನೆಕ್ಸ್ಟು ಸಂವಿಧಾನ ಪೀಠಿಕೆಯನ್ನು ಎಲ್ಲ ಶಾಲೆಯಲ್ಲೂ ಓದಬೇಕಂತ ಕಾನೂನು ಮಾಡಿದವನು ಇದೇ madhu bangarappa. ಪಠ್ಯ ಪುಸ್ತಕ ಪರಿಷ್ಕರಣೆ ಮಾಡಿದ್ವಿ. ಯಾಕೆ ಗೊತ್ತಾ? ದೇವಸ್ಥಾನದಲ್ಲಿ ಇದ್ದು ಮಾತಾಡ್ತಾ ಇದ್ದೀನಿ, ಭಾವನಾತ್ಮಕ ಮೇಲೆ ಇವ್ರು ಹೋಗಿ ಆ ಪುಸ್ತಕದಲ್ಲಿ ಹಾಕಿದಾರಲ್ರಿ ಇವರು. ಕರಾವಳಿ ಭಾಗದಲ್ಲಿ ಬರೀ ಇಷ್ಟೇ ಅಲ್ಲ, ಕೆಲವು ಟೀಚರ್ಸ್ ದಾರಿ ಎಲ್ಲ ಕೆಲವು ಟೀಚರ್ಸ್ ದಾರಿ ತಪ್ಪಿದ್ದಾರೆ.
ತುಂಬ ಇದೆ, ತುಂಬ ಇದೆ. ಹೌದು,
ಕೆಲವು ಟೀಚರ್ಸು ಅವ್ರನ್ನೆಲ್ಲ ದಾರಿ ಕರ್ಕೊಬರ್ತೀನಿ. ಅಲ್ಲ, ಪಾಠ ಮಾತ್ರ ಹೇಳ್ಕೊಡ್ಬೇಕು, ಅವ್ರು ಆಟ ಆಡೋಂಗಿಲ್ಲ, ಬೇರೆ ರೀತಿಯಲ್ಲಿ ಆಟ ಆಡೋಂಗಿಲ್ಲ.
ತುಂಬ ಕಂಪ್ಲೇಂಟ್ ಇದೆ. ಕರೆಕ್ಟ್.
ಆ ವ್ಯವಸ್ಥೆನ ಮಾಡ್ತೀವಿ.
ಪಾಠಕ್ಕೆ ಹೋಗದೇ ಇರುವವರು ಇದ್ರು ಸರ್. ಇಲಾಖೆ, ಶಿಕ್ಷಣ ಇಲಾಖೆಯ ಪರ್ಮಿಷನ್ ಕೊಡುವಂಗಿಲ್ಲ. ಬಟ್ ನೀವು ಸ್ಪೋರ್ಟ್ಸಿಗೆ, ಗೇಮ್ಸಿಗೆ ಎಲ್ಲ ರಾತ್ರಿ ಎಣ್ಣೆ ಹಾಕಲಿಕ್ಕೆ ಎಲ್ಲದಕ್ಕೂ ಬಿಟ್ಟು ಬಿಡ್ತಿದ್ದಾರೆ.
ನಾ ಎಣ್ಣೆ ಹಾಕಲಿಕ್ಕೆ ನಾ ಹೇಳ್ತಾ ಇದ್ದೆ,
ಈ ಥರದ ಪರಿಸ್ಥಿತಿ ನಮ್ಮ ಬೈಂದೂರಿನಲ್ಲಿದೆ ಸರ್.
ಸ್ಪೋರ್ಟ್ಸ್ ಆ್ಯಕ್ಟಿವ್ ನೀವು ಬೇರೆದು ಹೇಳ್ತಾ ಇರಲ್ಲ, ಆ್ಯಂಟಿ ಸೋಷಿಯಲ್ ಸಿಚುವೇಶನ್ಸಿಗೆ ಯಾವುದೇ ಕಾರಣಕ್ಕೂ ಕೊಡಲ್ಲ, ಇನ್ಕ್ಲೂಡಿಂಗ್
ಅಲ್ಲ, ಪರ್ಮಿಷನ್ ತಗೊಳ್ಳದೆ ಕೊಡ್ಬೋದಾ ಸ್ಪೋರ್ಟ್ಸಿಗೆ, ಗೇಮ್ಸಿಗೆಲ್ಲ?
ಅಲ್ಲ, ಪರ್ಮಿಷನ್ ತಗೊಂಡು ಕೊಡಬೇಕಾಗತ್ತೆ. ಯಾವುದೇ ಆಗಲಿ ಯಾವುದೇ ಇದಾಗಲಿ. ಇಂಥ ವಿಚಾರಗಳನ್ನು ಬಂದಾಗ ನಿನ್ನೆನೂ ಕೂಡ ಒಂದು 3-4 ಕಂಪ್ಲೇಂಟ್ ಬಂದಿದೆ. ಇವತ್ತು ಸಂಡೇ ಇದ್ದರೂ ಕೂಡ ನಿನ್ನೆ ನೈಟೇ ಗಮನಕ್ಕೆ ತಂದು ಇವತ್ತು ಬೆಳಗ್ಗೆ ನಮ್ಮ ಆಫೀಸರ್ಸಿಗೆ ಹೇಳಿ ನಾಳೆ ಚರ್ಚೆ ಮಾಡಿ ಸಾಯಂಕಾಲದೊಳಗೆ ನಾನು ಬೆಂಗಳೂರು ರೀಚ್ ಆಗೋಷ್ಟಿಗೆ ನಾಳೆ ಸಾಯಂಕಾಲದೊಳಗೆ ನನಗೆ ರಿಪೋರ್ಟ್ ಬೇಕು ಅಂತ ಹೇಳಿದ್ದೀನಿ. ಅದನ್ನು ನಾನು ತಗೋತೀನಿ. ನಾನು ಹಿಂದೆ ಮುಂದೆ ಅಷ್ಟು ಈಸಿಯಾಗಿ see, I tell you, I will not allow all this rubbish. Teachers have to teach only childrens, not in favour of any party or in favour of in against any party. ಅವರ ಮರ್ಯಾದೆಯಿಂದ, ಅವ್ರ ಗೌರವದಿಂದ, ಅವ್ರ ಸರ್ಕಾರದ ಹಣದಿಂದ ಏನು ತಗೊಳ್ತಾ ಇದ್ದಾರೆ ಅದು ಸರ್ಕಾರಕ್ಕೆ ಮಾತ್ರ ಸೇವೆ ಆಗಬೇಕೇ ಹೊರತು ಮಕ್ಕಳಿಗೆ ಮಾತ್ರ ಆಗಬೇಕೇ ಹೊರತು 1% ಡೈವರ್ಟ್ ಆದ್ರೂ ಅವ್ರನ್ನೇ ವಾಪಸ್ಸು ಹಾದಿಗೆ ತರ್ತಕ್ಕಂಥದ್ದು ವ್ಯವಸ್ಥೆ ನನಗೆ ಗೊತ್ತಿದೆ, ಅದನ್ನು ತರ್ತೀನಿ. ಏನು ತಿಪ್ಪರ್ಲಾಗ ಹೊಡೆದ್ರೂ ಅವ್ರು ಯಾವುದೇ ಕಾರಣಕ್ಕೂ ಹೋಗೋದಿಲ್ಲ. And this is a warning, straight warning. I don't care for all those things. ಸರ್ಕಾರ ನೀವೆಲ್ಲ ಹಣ ಟ್ಯಾಕ್ಸ್ ಕಟ್ತಾ ಇರೋದು ಒಂದು ಶುದ್ಧವಾಗಿರ್ತಕ್ಕಂಥ ವಿದ್ಯಾಭ್ಯಾಸ ಕೊಡೋದಕ್ಕೆ, ಅದು ಮಾತ್ರ ಕೊಡಬೇಕಾಗ್ತದೆ. ನಮ್ಮ ದೇಶದಲ್ಲಿ ಕಾನೂನಿದೆ, ಅಂಬೇಡ್ಕರ್ ಕೊಟ್ಟಿರ್ತಕ್ಕಂಥದ್ದು ಸಂವಿಧಾನ ಇದೆ. ಆ ಸಂವಿಧಾನದೊಳಗೆ ನಾನು ಸಂವಿಧಾನ ಪೀಠಿಕೆ ಎಲ್ಲ ಶಾಲೆಯಲ್ಲೂ ಓದ್ತಕ್ಕಂಥದ್ದು. ಕೆಲವರು ಆಟ ಆಡ್ತಾ ಇದ್ದಾರೆ, ಅವರೆಲ್ಲ ಸಿಕ್ಕಾಕತ್ತಾರೆ ಈಗ ನೆಕ್ಸ್ಟು. ಯಾಕೆಂದರೆ ಅವರಿಗೆಲ್ಲ ಒಂದು ಸಿಸ್ಟಮ್ ಮಾಡ್ತಾ ಇದ್ದೀನಿ. ಸಂವಿಧಾನ ಪೀಠಿಕೆಯನ್ನು ಎಲ್ಲ ಶಾಲೆಯಲ್ಲೂ ಓದಬೇಕಂತ ಕಾನೂನು ಮಾಡಿದವನು ಇದೇ madhu bangarappa. ಭಾವನಾತ್ಮಕ ತೆಗೆದಾಕಬೇಕು, ದೇಶದ ಭಕ್ತಿ ಬರಬೇಕು ಅಂತಕ್ಕಂಥದ್ದು ವಿಚಾರದ ಮೇಲೆ ಅದನ್ನು ತರ್ತಕ್ಕಂಥದ್ದು. ಒಳ್ಳೆ ಪ್ರಜೆ ಆಗಲಿಕ್ಕೆ ನಮಗೆ ಪೀಠಿಕೆ ಹಾಕಿಕೊಟ್ಟಿದ್ದಾರೆ. ಆ ಪೀಠಿಕೆಯಲ್ಲಿ ನಾವು ಜನರು ಕೂಡ ಒಳ್ಳೆ ರೀತಿಯಲ್ಲಿ ದಿಕ್ಕನ್ನು ತೊಗೊಂಡು ಹೋಗ್ತಕ್ಕಂಥ ವ್ಯವಸ್ಥೆ. ಇವೆಲ್ಲ ಆಟ ನಿಲ್ಲಿಸ್ಬೇಕಾಗತ್ತೆ, ನಿಲ್ಲಿಸ್ತೀನಿ, ನನಗೆ ಗೊತ್ತಿದೆ ನಿಲ್ಲಿಸ.
ಬಗ್ಗೆ ಹೆಚ್ಚು ಒತ್ತನ್ನು ಕೊಡ್ತಾ ಇದ್ದೀವಿ. ಮತ್ತು ಶಿಕ್ಷಕರ ಕೊರತೆ ಜಾಸ್ತಿ ಮಾಡಿದ್ದೀವಿ ನಾವು. ಏನು ಟೀಚರ್ಸ್ ಜಾಸ್ತಿ, 12,000 ಟೀಚರ್ಸ್ನ ನಾವು ಕೊಟ್ಟಿದ್ದೀವಿ, ಹೆಚ್ಚು ಟೀಚರ್ಸ್ನ. ಹಂತ ಹಂತವಾಗಿ ಆಗ್ತದೆ. 53,000 ಟೀಚರ್ ಶಾರ್ಟೇಜ್ ಇದ್ದರು, it has come down to 40,000, 40,000 ಈಗಿದೆ, 40,000. ಮತ್ತು ನನಗನ್ಸುತ್ತೆ ಮುಂದೆ ಹಂತ ಹಂತವಾಗಿ ಈ 5 ವರ್ಷದೊಳಗೆ ಒಂದು ಹದ್ಬಸ್ತು ಮಾಡಿ 3 ವರ್ಷದೊಳಗೆ ಎಜುಕೇಷನ್ನ ಸಂಪೂರ್ಣವಾಗಿ ಮಕ್ಕಳು ಫ್ರೀಯಾಗಿ ಎಜುಕೇಷನ್ ಕೊಡ್ತಕ್ಕಂಥದ್ದನ್ನು ಒಳ್ಳೆ ರೀತಿಯಲ್ಲಿ ಗುಣಾತ್ಮಕ ಕೊಡ್ತಕ್ಕಂಥದ್ದನ್ನ ಸರ್ಕಾರಿ ಶಾಲೆಯಲ್ಲಿ ನಾನು ಓದಬೇಕು ಅಂತಕ್ಕಂಥ ಮನೋಭಾವನೆ ತರ್ತಕ್ಕಂಥ ಜವಾಬ್ದಾರಿ ನಂದು, ನಾನು ಕೊಡ್ತೀವಿ.
ಸರ್, ಶಿಕ್ಷಣ
ನಾನು
ಮೇಂಟೆನೆನ್ಸ್ ಸರ್ಕಾರ ಕೊಡ್ತಾ ಇಲ್ಲ, ಶಾಲೆ ಮಕ್ಕಳಿಂದ ಮಾಡ್ತಾರೆ ಅಂತ.
ಇಲ್ಲ, ನೋ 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 ಮೇಂಟೆನೆನ್ಸು ಹಿಂದಿನ ಬಜೆಟಲ್ಲಿ ಏನು ಕೊಡ್ತಾಯಿದ್ರು ಹಿಂದಿನ ಸರ್ಕಾರ, ಅದು ಡಬಲ್ ಮಾಡಿದ್ದೀವಿ ನಾವು ಮೊನ್ನೆ ಬಜೆಟಲ್ಲಿ, ಇಂಟ್ರಿಮ್ ಬಜೆಟಲ್ಲಿ. ಈಗ ಇನ್ನೂ ಜಾಸ್ತಿ ಮಾಡ್ತೀವಿ. ಆಮೇಲೆ 48,000, ನೀವು ಒಂದು ಅರ್ಥ ಮಾಡ್ಕೊಳ್ಳಿ, 48,000 ಶಾಲೆಗಳಿದ್ದಾವೆ. ನನಗೆ ಬಳಿವಳಿಯಾಗಿ ಬರೀ ತೊಂದರೆ ಇರ್ತಕ್ಕಂಥ ಡಿಪಾರ್ಟ್ಮೆಂಟೇ ಇದು, ಸಿಕ್ಕಾಪಟ್ಟೆ ತೊಂದರೆ ಇದೆ. ಆದರೆ ತೊಂದರೆ ಇದೆ ಅಂತೇಳಿ ನಾನು ನುಂಚ್ಕೊಂಡು ಹೋಗಲ್ಲ, ತೊಂದರೆ ಇದೆ ಅದು ಫೇಸ್ ಮಾಡ್ತೀವಿ. ಇವತ್ತು ಮಕ್ಕಳ ಕೈಲಿ ಪೆನ್ ಕೊಡೋದ್ರಲ್ಲಿ ಕಸ್ಟಮರ್ಗೆ ಕೊಟ್ಟರೆ ಅದು ತಪ್ಪು, ನಾನು ಖಂಡನೆ ಮಾಡ್ತೀನಿ. ಹಿಂಗಾಗಿರೋದ್ರಿಂದ ನಾವು ಏನೇನು ಆ್ಯಕ್ಷನ್ ತೊಗೊಳ್ಬೇಕೋ ತೊಗೊಳ್ತೀವಿ. ಆದರೆ ಯಾವುದೇ ಕಾರಣಕ್ಕೂ ಟೀಚರ್ಸ್ ಕೈಯಲ್ಲೂ ಕಸ್ಟಮರ್ಗೆ ಹೋಗೋಂಗಿಲ್ಲ, ಮಕ್ಕಳ ಕೈಯಲ್ಲೂ ಕಸ್ಟಮರ್ಗೆ ಹೋಗೋಂಗಿಲ್ಲ. ಅದನ್ನು ವ್ಯವಸ್ಥಿತವಾಗಿ ಈ ಸತಿ ಬಜೆಟು ಕೂಡ ಜಾಸ್ತಿ ಮಾಡ್ತೀವಿ. ಅದನ್ನು ಶೌಚಾಲಯ ಮತ್ತು ಬಿಲ್ಡಿಂಗ್ಸ್ ಕಟ್ಟಬೇಕು. ನಾನು ಅದಕ್ಕೆ ಹೇಳ್ತಾ ಇದ್ದೀನಲ್ಲ, ನಮ್ಮ ಹೋಲ್ ಡೈವರ್ಷನ್ ಮಾಡ್ತಾಯಿದ್ದೀವಿ. KPS ಶಾಲೆಗಳನ್ನು 1.5 ಕೋಟಿಯಿಂದ 5 ಕೋಟಿವರೆಗೂ ಆ್ಯಾವ್ರೇಜಾಗಿ ಖರ್ಚು ಮಾಡ್ತೀವಿ ಒಂದೊಂದು ಶಾಲೆಗೆ. ಯಾಕೆಂದರೆ ಶೌಚಾಲಯ, ಟೀಚರ್ಸು, ಎಷ್ಟೋ ಕಡೆ ಟೀಚರ್ಸ್ ಇಲ್ಲ. ನಾ ಬಂದಮೇಲೆ 12,500 ಟೀಚರ್ಸ್ ನಾನು ತೊಗೊಂಡೆ ಗೊತ್ತಾ? ನಾ ಬಂದು ಎಷ್ಟು ದಿವಸದೊಳಗೆ, 3 ಮಂತ್ಸ್ ಒಳಗೆ ರಿಕ್ರೂಟ್ಮೆಂಟ್ ಮುಗಿಸಿದ್ದೀನಿ ನಾನು. 3 or 4 months history ಇದು. ನನಗೆ ಹೊಸ ಖಾತೆ, ಒಂದು ಮೊಟ್ಟೆ ಕೊಡೋದು 2 ಮೊಟ್ಟೆ ಕೊಟ್ವಿ, ಅದು ಅಭಿವೃದ್ಧಿ ಅಲ್ಲನೋ? ಖಜಾನೆ ಖಾಲಿಯಾಗಿದ್ದರೆ ಯಾರಾದರೂ ಎಕ್ಸ್ಟ್ರಾ ಮೊಟ್ಟೆ ಕೊಡ್ತಾರಾ? ನಾನು ಬುರುಡೆ ಬಿಡ್ಕೊಂಡು ಭಾಷಣ ಮಾಡ್ಕೊಂಡು ಹೋಗಿಲ್ಲ, ನಾನು ಕೊಟ್ಟಿದ್ದೀನಿ. ನಾನು ಪಠ್ಯಪುಸ್ತಕ ಪರಿಷ್ಕರಣೆ ಮಾಡಿದ್ವಿ. ಯಾಕೆ ಗೊತ್ತಾ? ದೇವಸ್ಥಾನದಲ್ಲಿ ಇದ್ದು ಮಾತಾಡ್ತಾ ಇದ್ದೀನಿ, ಭಾವನಾತ್ಮಕ ಮೇಲೆ ಇವ್ರು ಹೋಗಿ ಆ ಪುಸ್ತಕದಲ್ಲಿ ಹಾಕಿದಾರಲ್ರಿ ಇವರು. ಒಂದಿಷ್ಟು ಜನರು ತಲೆ ಹರಟೆ ಕುತ್ಕೊಂಡು ಆ ಪುಸ್ತಕ ಪರಿಷ್ಕರಣೆನೇ ಏನು ಮಾಡ್ತೀರಿ ಆ ಪಠ್ಯಪುಸ್ತಕ ಕಮಿಟಿಯಲ್ಲಿ? ಭಾವನಾತ್ಮಕ ತುಂಬಿಕೊಂಡ್ರೆ ಈ ದೇಶ ಉದ್ಧಾರ ಆಗ್ತದ. ಈ ದೇಶ ಉದ್ಧಾರ ಆಗೋದು ಎಲ್ಲರಿಗೂ ಎಜುಕೇಷನ್ ಕೊಟ್ಟಾಗ ಮಾತ್ರ, ಶುದ್ಧವಾಗಿರ್ತಕ್ಕಂಥ ಎಜುಕೇಷನ್ ಕೊಟ್ಟಾಗ ಮಾತ್ರ. ಯಾವುದೋ ಪಕ್ಷದ ಪರವಾಗಿ ವಿರುದ್ಧವಾಗಲ್ಲ. ನಾನು ಕೂಡ ಇವತ್ತು ಕಾಂಗ್ರೆಸ್ ಪಕ್ಷದ ಸರ್ಕಾರ ಇದ್ದರೂ ಕೂಡ ನಾನು ಪಾಠ ಹೇಳ್ಕೊಡೋದು ಮಕ್ಕಳ ಭವಿಷ್ಯಕ್ಕಿರ್ತದೆ ಹೊರತು ಪಕ್ಷದ ಪರವಾಗಿ ಇಲ್ಲ ಇನ್ನೊಂದು ಪಕ್ಷದ ವಿರುದ್ಧವಾಗಿ ಯಾವುದೇ ಕಾರಣಕ್ಕೂ ನಾವು ಮಾಡೋದಿಲ್ಲ.